ಇವತ್ತಿಂದ ಇಡೀ ರಾಜ್ಯಾದ್ಯಂತ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಏನು ಎಕ್ಸಾಮ್ ನಡೆಯೋಕ್ಕೆ ಶುರು ಆಗ್ತದೆ. ಅವರಿಗೆಲ್ಲರಿಗೂ ಕೂಡ ಶುಭವನ್ನು ಕೋರ್ತಕ್ಕಂಥದ್ದು ಕೆಲಸವನ್ನು ಈಗ ತಾನೇ ನಾನು ಅಸೆಂಬ್ಲಿ ಸೆಷನ್ಗೆ ಹೋಗಿದ್ದೆ. ಅಲ್ಲಿ ಮಾನ್ಯ ಸಭಾಪತಿಗಳು, ಸಭಾಧ್ಯಕ್ಷರು ಯು ಟಿ ಖಾದರ್ ಸಾಹೇಬರು ಒಂದು ನಿರ್ಣಯವನ್ನು ಮಾಡಿ ಎಲ್ಲರಿಗೂ ವಿಶ್ ಮಾಡಿದ್ರು. ಮೊದಲನೇ ಬಾರಿಗೆ ಇದು ನನ್ಗೆ ಭಾಳ ಖುಷಿ ಆಯಿತು. ಅದಾದಮೇಲೆ ನಾನು ಕೂಡ ಎದ್ದು ಅವರಿಗೆಲ್ಲರಿಗೂ ಶುಭವನ್ನು ಕೋರ್ತಕ್ಕಂಥದ್ದು, ಧೈರ್ಯವಾಗಿ ಎಕ್ಸಾಮಿನೇಷನ್ನ ಫೇಸ್ ಮಾಡ್ತಕ್ಕಂಥದ್ದು, ಎಕ್ಸಾಮಿನೇಷನ್ ಪವಿತ್ರತೆಯನ್ನು ಕಾಪಾಡ್ತಕ್ಕಂಥ ಸರ್ಕಾರದ ಜವಾಬ್ದಾರಿಗಳು ಕೂಡ ಅದನ್ನು ಹೇಳಿ, ಪ್ಲಸ್ ಅದ್ರ ಜೊತೆಗೆ ಮಕ್ಕಳಿಗೂ ಕೂಡ first option, second option, third option ಎಲ್ಲರೂ ಕೂಡ. ಹೋದ ಸತಿ ಸ್ವಲ್ಪ ಎಲ್ಲರಿಗೂ ಸಡನ್ನಾಗಿ ಗೊತ್ತಾಗಲಿಲ್ಲ, ಸ್ವಲ್ಪ ಗೊಂದಲ ಗೊಂದಲ ಒಂದು ಕಡೆ ಓದಬೇಕು, ಹೊಸ ರೂಲ್ಸ್ ಅರ್ಥ ಮಾಡ್ಕೊಳ್ಬೇಕು, ಸ್ವಲ್ಪ ಗೊಂದಲನೂ ಇತ್ತು. ಈ ಸತಿ ಎಲ್ಲರೂ ಕೂಡ ಅದನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಟೀಚರ್ಸು ಕೂಡ ಅದ್ರ ಬಗ್ಗೆ ಅವ್ರಿಗೆ ಹೇಳಿದ್ದಾರೆ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮ್ ತಗೋಬೇಕಂತ ಹೇಳಿ ಅದನ್ನು ಮಕ್ಳಿಗೂ ಕೂಡ ನಾನು ಮಾಡಿದೆ. ಅದು ಮಾತಾಡಿದಾಗ ಇಲ್ಲ ಅದು ಒಳ್ಳೆ ಚೆನ್ನಾಗಿದೆ ಅದು ಆಪ್ಷನ್ನು ಅಂತ ಹೇಳಿ ಟೀಚರ್ಸಿಗೆ ಕೇಳಿದೆ, ಇಲ್ಲ ಅದು ಒಳ್ಳೇದು ಆಪ್ಷನ್ನು ಅಂತ ಹೇಳಿದರು. ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಅವರು ಕೂಡ ಮೊಟ್ಟ ಮೊದಲ ಬಾರಿಗೆ ವಿಧಾನಸಭೆಯ ಅಂಗಳದಿಂದ ಒಳಗಿಂದ ಇಡೀ ರಾಜ್ಯದ ಜನತೆಗೆ ಅವ್ರ ತಂದೆ ತಾಯಿಯವ್ರ ಜೊತೆಗೆ ಈ ಎಕ್ಸಾಮಿನೇಷನ್ಗೆ ಒಳ್ಳೇದಾಗಲಿ, ಫ್ರೀ ಬಸ್ ಪಾಸಸ್ ಮಾಡ್ತಾ ಇದು ಮಾಡಿದ್ದೀವಿ ಎಲ್ಲ ಮಕ್ಕಳಿಗೂ ಕೂಡ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಅವರು ಶುಭವನ್ನು ಕೋರಿದ್ದಾರೆ ಎಲ್ಲ ತಂದೆ ತಾಯಿಯವ್ರ ಜೊತೆಗೆ. ಎಲ್ಲ ಸದಸ್ಯರು ಕೂಡ, ಅಶೋಕ್ ಅವರು ಕೂಡ, ವಿರೋಧ ಪಕ್ಷದ ನಾಯಕರು ಕೂಡ ಒಳ್ಳೆ ವ್ಯವಸ್ಥೆ ಮಾಡಿದೆ ಈ ಸತಿ ಸರ್ಕಾರ, ಅವರು ಕೂಡ ಹೇಳಿದರು, ಒಳ್ಳೆ ಮಾತು ಹೇಳಿದರು, ಭಾಳ ಸಂತೋಷ ಆಯಿತು. ಏನು ವಿರೋಧ ಪಕ್ಷದವರು ಎಲ್ಲರೂ ಕೂಡ ಒಂದು ಒಗ್ಗಟ್ಟಾಗಿ ಒಂದು ವಾಯ್ಸ್ ಹೋದಾಗ ಮಕ್ಕಳಿಗೆ ಅದು ಒಳ್ಳೆ ವಿಶ್ವಾಸ ಬರ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆಲ್ಲ ಗುಡ್ ಲಕ್ ಹೇಳಿ, ವಿಶಸ್ ಹೇಳಿ, ದೇವರಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ ಅವರೆಲ್ಲರೂ ಕೂಡ ಪಾಸ್ ಆಗಿ ಒಳ್ಳೆ ಇದಕ್ಕೆ ಹೋಗ್ಲಿ ಅಂತ ಹೇಳಿ ಹೇಳಿದ್ದಾರೆ.
ವ್ಯವಸ್ಥೆ ಹೇಗಿದೆ ಸರ್? ಇವತ್ತು ಪರಿಶೀಲನೆ ಮಾಡಿದ್ರೆ
ತುಂಬ ಚೆನ್ನಾಗಿದೆ ಎಲ್ಲದೂ ಅಷ್ಟೇ. ನಾವೇನು ರೂಲ್ಸ್ನ ಫಾರ್ಮೇಟ್ ಮಾಡಿದ್ವಿ ಅದೇ ರೂಲ್ಸ್ನ ಫಾರ್ಮೇಟ್ ಮಾಡಿದ್ದಾರೆ. ಒಳ್ಳೆ ರೀತಿಯಲ್ಲಿ ಭಾಳ ಟ್ರಾನ್ಸ್ಪರೆನ್ಸಿಯಾಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಎಲ್ಲೂ ಕೂಡ ತೊಂದರೆ ಇಲ್ಲ. ಆಮೇಲೆ ಇದು ಟ್ರಯಲ್ ಆಗಲೇ ಪ್ರಿಪರೇಟರಿಯಲ್ಲೂ ಮುಗಿದೋಯ್ತು. ಇದೇ ಸೇಮ್ ನಾವೇನು ಮಾಡಿದ್ದೀವಿ ಅದನ್ನು ಪ್ರಿಪ್ರೇಟರಿಯಲ್ಲೂ ಕೂಡ ಮಾಡಿರೋದ್ರಿಂದ ನಮ್ಮ ಅಧಿಕಾರಿ ವರ್ಗದವರಿಗೆ ಕಾನ್ಸ್ಟೆಂಟಾಗಿ ಯಾವ ಯಾವ ರೀತಿ ಮಾಡಬೇಕು ಅಂತ ಅವ್ರಿಗೂ ಕೂಡ ಟ್ರೈನಿಂಗ್ ಕೊಟ್ಟಿರೋದು. ಆಮೇಲೆ ಭಾಳ ಸಂತೋಷ ನನಗೆ ಏನು ಅಂದರೆ, ಡಿ ಸಿ ಅವರು, ಆ ಜಿಲ್ಲೆಯ ಡಿ ಸಿ ಅವರು, ಆ ಜಿಲ್ಲೆಯ ಸಿ ಯು ಅವರು, ನಾವು ಯೂಶಲಿ ಮೀಟಿಂಗ್ ಮಾಡಿ ಸುಮ್ಮನೆ ಹೇಳಿ ಕಳಿಸ್ತಾ ಇದ್ವಿ. ಈಗ ಅವರೇ ನಮ್ಮ ಜವಾಬ್ದಾರಿನ ಅವ್ರವ್ರ ಜಿಲ್ಲೆಯಲ್ಲಿ ತೊಗೊಂಡ್ಬಿಟ್ಟಿದ್ದಾರೆ. ಅದು ಬಹಳ ಮುಖ್ಯ. ಯಾಕೆಂದರೆ ನನ್ನ ಇಲಾಖೆ ಸುಮಾರು ಮೂವತ್ತೆಂಟು ಪರ್ಸೆಂಟು ಇಲಾಖೆ ಇಡೀ ರಾಜ್ಯದಲ್ಲಿ. ಸೊ ಅಷ್ಟು ಮಕ್ಕಳ ಸಂಖ್ಯೆನೂ ಕೂಡ ಇರೋದ್ರಿಂದ ಸುಮಾರು ಎಂಟು ಲಕ್ಷದ ತೊಂಬತ್ತಾರು ಸಾವಿರದ ಚಿಲ್ಲರೆ ಮಕ್ಕಳು ಇವತ್ತು ಎಕ್ಸಾಮಿನೇಷನ್ ತಗೊಳ್ತಾ ಇದ್ದಾರೆ. ಎರಡು ಸಾವಿರ ಚಿಲ್ಲರೆ ಸೆಂಟರ್ಸ್ ಇದ್ದಾವೆ, ಹದಿನೈದು ಹದಿನಾರು ಸಾವಿರ ಶಾಲೆಗಳಿದ್ದಾವೆ. ಅನುದಾನಿತ ಶಾಲೆ, ಅನುದಾನಿತ ರಹಿತ ಶಾಲೆ ಮತ್ತು ಸರ್ಕಾರಿ ಶಾಲೆ ಇದೆಲ್ಲದೂ ಇರೋದ್ರಿಂದ ಈವನ್ ಫಾರ್ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಅವ್ರಿಗೂ ಕೂಡ ಅವ್ರಿಗೆ ಏನು ತೊಂದರೆ ಆಗುತ್ತೆ, ಅವ್ರಿಗೂ ಕೂಡ ಸುಮಾರು ಐದು ಸಾವಿರ ಚಿಲ್ಲರೆ ಮಕ್ಕಳು ಇವತ್ತು ಎಕ್ಸಾಮಿನೇಷನ್ನ ಅವರಿಗೆ ಏನು ತೊಂದರೆ ಆಗದೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಸರ್, ಈಗ ಈ ನಡುವೆ ಸರ್, ಈಗ ಫೇಕ್ ಈ ಸಾಮಾಜಿಕ ಜಾಲತಾಣದಲ್ಲಿ ಅದು ಫೇಕ್ ಅಂತಾನೆ ಇದೆ ಕೆಲವು ಫೇಕ್.
ನಾನು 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 ತಮ್ಮ ತಮಗೆ ತಮಗೆ ನಾನು ಒಂದೇ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಗೊತ್ತಿದ್ರು ಕೂಡ ಅದು ನಾನು ಚರ್ಚೆ ಚರ್ಚೆ ಯಾಕೆ ಜಾಸ್ತಿ ಮಾಡಲ್ಲ ಅಂದರೆ, ಪಾಪ ಮಕ್ಕಳು ಮುಗ್ದ್ರು ಹೋಗ್ತಾರೆ ಎಕ್ಸಾಮಿಗೆ ಬರಿಬೇಕಾದ್ರೆ ಇದು ಅಂತ ಹೇಳಿ ಅವರಿಗೆ ಡೈವರ್ಟ್ ಆಗಬಾರ್ದು. ಅದಕ್ಕೆ ನಾನು ಮಾಧ್ಯಮದಲ್ಲೂ ಕೂಡ ನಾನು ಹೇಳಲಿಕ್ಕೆ ಇದನ್ನು ಖಂಡನೆ ನೀವು ಮಾಡಬೇಕು ತುಂಬ ಸ್ಟ್ರಿಕ್ಟ್ ಆಗಿ ಹಂಡ್ರೆಡ್ ಪರ್ಸೆಂಟ್.
ಸರ್, ಕ್ರಮಕ್ಕೆ ಮುಂದಾಗ್ತಾರೆ ಸರ್ ಈ ವಿಚಾರ?
ವಿಧಾನಸಭೆಯಲ್ಲೂ ಕೂಡ ಅವರು ಎದ್ದು ಹೇಳಿದ್ರು, ಯಾರ್ಯಾರು ಫೇಕನ್ನ ಸೋಷಿಯಲ್ ಮೀಡಿಯಾ ಎಲ್ಲ ಎಲ್ಲೆಲ್ಲಿ ಬರುತ್ತೆ ಅವರಿಗೆ ಕಠಿಣವಾಗಿರ್ತಕ್ಕಂಥ ಕಠಿಣ ಶಿಕ್ಷೆಯನ್ನ ಕಾನೂನುಬದ್ಧವಾಗಿ ಕೊಡಬೇಕು ಅಂದಿದ್ದಾರೆ. ಅದನ್ನ ನೂರಕ್ಕೆ ನೂರು ನಾವು ಮಾಡೇ ಮಾಡ್ತೀವಿ.
ಈ ಥರದ್ದಕ್ಕೆ ಏನಾದ್ರು ಒಂದು ಕಾನೂನು ಮಾಡುವಂತ ಸಾಧ್ಯತೆ?
ಇಲ್ಲ, ಕಾನೂನು ಅಂದ್ರೆ ಈಗ ಸೋಷಿಯಲ್ ಮೀಡಿಯಾನ ಒಳ್ಳೆ ಮಾಹಿತಿಗೆ ಯೂಸ್ ಮಾಡ್ಬೇಕು, ಅದನ್ನೇ ನಾನು ಬೇಡ್ಕೊಳ್ಳೋದು. ಯಾರು ಈ ಕೆಲಸ ಮಾಡ್ತಾರೆ, ತಪ್ಪು ಸಂದೇಶವನ್ನ ಕೊಡ್ತಾರೆ, ಅವ್ರಿಗೂ ನಾಳೆ ಮಕ್ಕಳು ಇದ್ರೆ ಇಲ್ಲ ಮಕ್ಕಳು ಆಗ್ತಾರೆ, ಅವ್ರ ಭವಿಷ್ಯನೂ ಕೂಡ ಇದ್ರಲ್ಲೇ ಹಾಳಾಗೋದು. ನೀವು ಮಾನವೀಯತೆ ಮೇಲೆ ನಾವು ಅವ್ರನ್ನ ವಿಶ್ವಾಸಕ್ಕೆ ತಗೋಬೇಕು. ಸಿಕ್ಕಾಕೊಂಡ್ಮೇಲೆ ಕಾನೂನು ಟೇಕ್ ಓವರ್ ಮಾಡುತ್ತೆ.
ಪಾಪ ವಿದ್ಯಾರ್ಥಿಗಳು ಗೊತ್ತಾಗಲ್ಲ ಸರ್ ಇದು.
ಅದಕ್ಕೆ ನಾನು ಆದಷ್ಟು ಇದ್ರ ಬಗ್ಗೆ ಯಾಕೆ ಜಾಸ್ತಿ ಚರ್ಚೆ ಮಾಡಲ್ಲ ಅಂದ್ರೆ, ಕಾನೂನಿದೆ ಅದಕ್ಕೆ. ಅದು ಬಂತು ಅಂದಾಗ ಹಂಗೆ ಕುತ್ಕೊಳ್ಳೋದಿಲ್ಲ ಇಲಾಖೆ. ಯಾಕೆಂದ್ರೆ ಬಹಳ ಕಷ್ಟಪಟ್ಟು ಸುಮಾರು ಮೂರು ಲಕ್ಷ, ಎರಡೂವರೆ ಲಕ್ಷ, ಎರಡು ಮುಕ್ಕಾಲು ಲಕ್ಷ ಜನರು ನನ್ನ ಇಲಾಖೆಯಲ್ಲಿದ್ದಾರೆ. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ನಲವತ್ತು ಪರ್ಸೆಂಟು ಸರ್ಕಾರಿ ನೌಕರರು, ನೀವು ಕಟ್ತಕ್ಕಂಥ ಟ್ಯಾಕ್ಸು ಈ ಮಕ್ಕಳ ಸೇವೆ ಮಾಡೋದಕ್ಕಿದೆ. ಯಾರೋ ಒಬ್ಬ ಹೋಗಿ ಆ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪನ್ನ ಮೊನ್ನೆ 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 ಒಂದು ಮಾಡಿದ್ರ ಆ ಕೆಲಸ.
ಫೇಕ್ ಫೇಕ್ ಇವತ್ತಿಂದನೂ ಓಡಾಡ್ತಾ ಇದೆ ಸರ್, ಇವತ್ತೊಂದು ಅಂತ.
ಅಲ್ಲಲ್ಲ, ನೀವು ನಾನು ಹೇಳ್ತಾ ಇದ್ದ ಮಕ್ಕಳಿಗೆ ಹೋಗಿ ಎಕ್ಸಾಮ್ ಬರೆದು ಬನ್ನಿ, ಈ ತರ ಫೇಕ್ಗಳನ್ನ ಯಾರ್ಯಾರು ಕಳಿಸ್ತಾರೋ ಅವ್ರನ್ನ ಹಿಡಿದು ಏನೇನ್ ಮಾಡಬೇಕು ಆ ಕೆಲಸವನ್ನ ನಮ್ಮ ಸರ್ಕಾರದಲ್ಲಿ.
ಸರ್, ನಾಳೆ ಬಂದ್ ವಿಚಾರವಾಗಿ ಸರ್,
ನಾಳೆ ಬಂದ್ ವಿಚಾರ, ಅದು ಮೇನ್ ಬೋರ್ಡ್ ಎಕ್ಸಾಮ್ ಅಲ್ಲ ಅಂದ್ರೂ ಕೂಡ ಎಕ್ಸಾಮ್ ಎಕ್ಸಾಮೇ. ಇವತ್ತು ಮಧ್ಯಾಹ್ನ ನಾನು ಡಿಸಿಷನ್ ತಗೊಳ್ತೀನಿ ಅಂತ ಹೇಳಿ.
ಶಾಲೆಗಳ ರಜೆ ಬಗ್ಗೆ ಸರ್?
ಅಲ್ಲ ಅಲ್ಲ ಶಾಲೆ ರಜಾ ಕೊಡೋದಕ್ಕೆ ಬರೋದಿಲ್ಲ, ಆಸ್ it is exam ಕೂಡ ನಡೆಸಬೇಕಾಗತ್ತೆ. ಬಟ್ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆದಾಗ ಆಕ್ಚುಲಿ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಆಗುತ್ತೆ, ಅದು ಇವತ್ತು ಗೊತ್ತಾಗ್ತದೆ. ಈಗ ಕೆಲವು ಸಂಘ ಸಂಸ್ಥೆಗಳು ನಾವು ಮೌಖಿಕವಾಗಿ ಅಂದರೆ ಅವರಿಗೆ ನೈತಿಕ ಬೆಂಬಲವನ್ನು ಕೊಡ್ತೀವಿ, ಆದರೆ ನಾವೆಲ್ಲ ಕ್ಲೋಸ್ ಮಾಡೋದು ಕಷ್ಟ ಅಂತ ಹೇಳಿದ್ರೆ ಇದೆಲ್ಲದು ನಾವು ನೋಡಬೇಕಾಗತ್ತೆ.
ನೈತಿಕ ಬೆಂಬಲ.
ಅದನ್ನ ನೋಡಿಕೊಂಡು ಇವತ್ತು ಮಧ್ಯಾಹ್ನ ಸುಮಾರು ಒಂದು ಗಂಟೆ ಹಾಗೆ ಡಿಸಿಷನ್ನ ನಾವು
K S R T C ಬಸ್ಗಳ ಬಗ್ಗೆ ಅಂದ್ರೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಜೊತೆ ಮಾತಾಡ್ತೀರಾ ಸರ್? ಯಾಕಂದ್ರೆ ಬಸ್ ಇಲ್ಲ ಅಂದ್ರೆ ಶಾಲೆಗಳು.
ಇಲ್ಲ ಇಬ್ರಿಗೆ ಮಾತಾಡ್ಬೇಕು, ಹೋಮ್ ಮಿನಿಸ್ಟ್ರು ಮತ್ತು ಸೇಫ್ಟಿನೂ ಇಂಪಾರ್ಟೆಂಟ್ ಅಲ್ಲ ಮಕ್ಕಳಿಗೆ. ನಾಳೆ ಸ್ವಲ್ಪ ಈ ಬಂದ್ಗಳಂತಾದಾಗ ಶಾಂತಿಯುತವಾಗಾದ್ರೆ ಓಕೆ, ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ನಮ್ಮ ಮಕ್ಕಳಿಗೆ ತೊಂದರೆ ಆದರೆ ಅಲ್ಲ, ಅದನ್ನ ನೋಡೋಣ.
ಸರ್, ಮುಂದೂಡೋದು ಎಕ್ಸಾಮ್ ಸರ್?
ಅದನ್ನ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಗೊತ್ತಾಗುತ್ತೆ ಅದು.